ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೆಣ್ಣು ಮಕ್ಕಳ ನೆಚ್ಚಿನ ಹಬ್ಬ ಅಂತಾನೆ ಹೇಳ್ಬೋದು ವರಮಹಾಲಕ್ಷ್ಮಿ ಹಬ್ಬ. ಹೆಂಗಳೆಯರು ವರ್ಷ ಪೂರ್ತಿ ಕಾಯ್ದು ಆಚರಿಸುವಂತ ಒಂದು ವ್ರತ ಅಂತಾನೆ ಹೇಳ್ಬೋದು. ಇದು ಶ್ರಾವಣ ಮಾಸದಲ್ಲಿ ಎರಡನೇ ಶುಕ್ರವಾರ ದಿನ ಆಚರಿಸುವಂತ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ವರ್ಷ 2024ರಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಯಾವ ದಿನಾಂಕದಂದು ಬಂದಿದೆ, ನಾವು ಆಚರಣೆಯನ್ನ ಯಾವ ದಿನ ಮಾಡ್ಬೇಕು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಆಷಾಢ ಮಾಸ ಕಳೀತಿದ್ದಂತೆ ಶ್ರಾವಣ ಮಾಸ ಆರಂಭ ಆಗುತ್ತೆ. ಶ್ರಾವಣ ಮಾಸ ಬಂತು ಅಂದ್ರೇನೆ ಹಬ್ಬಗಳ ಸಾಲು ಸಾಲಾಗೆ ಒಂದಲ್ಲ ಒಂದು ಹಬ್ಬಗಳು ಬರ್ತಾನೆ ಇರುತ್ತೆ ಸ್ನೇಹಿತರೆ. ಶ್ರಾವಣ ಮಾಸದಲ್ಲಿ ಅತಿ ಮುಖ್ಯವಾಗಿ ಪ್ರತಿಯೊಬ್ರು ಕೂಡ ಸರಳವಾಗಾದ್ರೂ ಸರಿ ಪ್ರತಿ ಮನೆಯಲ್ಲೂ ಆಚರಿಸುವಂತ ಹಬ್ಬ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬ. ಶ್ರಾವಣ ಮಾಸದಲ್ಲಿ ಬರುವ ಹೆಂಗಳೆಯರ ನೆಚ್ಚಿನ ಹಬ್ಬವಾದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇವಾಗ ದಿನಗಣನೆ ಶುರುವಾಗಿದೆ ಸ್ನೇಹಿತರೆ. ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟದ ದೇವತೆಯಾದ ಲಕ್ಷ್ಮೀ ದೇವಿಯನ್ನ ಆರಾಧಿಸುವಂತ ವರಮಹಾಲಕ್ಷ್ಮಿ ಹಬ್ಬ ಈ ವರ್ಷ 2024 ಆಗಸ್ಟ್ 16ರಂದು ನಾವು ಆಚರಣೆಯನ್ನ ಮಾಡಲಾಗುತ್ತೆ ಸ್ನೇಹಿತರೆ. ಪ್ರತಿ ವರ್ಷವೂ ಅಷ್ಟೇ ಶ್ರಾವಣ ಮಾಸದಲ್ಲಿ ಎರಡನೇ ಶುಕ್ರವಾರ ಈ ಒಂದು ವರಮಹಾಲಕ್ಷ್ಮಿ ವ್ರತವನ್ನ ಆಚರಣೆಯನ್ನ ಮಾಡಲಾಗುತ್ತದೆ. ಅದೇ ರೀತಿ ಈ ವರ್ಷವೂ ಕೂಡ 2024ರಲ್ಲಿ ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಆಗಸ್ಟ್ 16ರಂದು ಶುಕ್ರವಾರ ಈ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆಯನ್ನ ಮಾಡಲಾಗುತ್ತದೆ. ಈ ವರಮಹಾಲಕ್ಷ್ಮಿ ಹಬ್ಬ ಅಂತೂ ಯಾವಾಗ ಅಂತ ತಿಳ್ಕೊಂಡಾಯ್ತು. ಇನ್ನು ಪ್ರತಿ ಮನೆಗಳಲ್ಲೂ ಕೇಳ್ಬೇಕಾ, ಹಬ್ಬದ ಅಲಂಕಾರತೆಯಿಂದ ಹಿಡಿದು ಕ್ಲೀನಿಂಗ್ ಇಂದ ಹಿಡಿದು ಒಂದು ತಿಂಗಳಿಗಿಂತ ಮುಂಚೆನೆ ಕೆಲವೊಬ್ರು ಮನೆಯನ್ನ ಸಿದ್ಧತೆಯನ್ನ ಮಾಡ್ಕೊಂತಾರೆ. ಮನೆ ಸಿದ್ಧತೆಯಿಂದ ಹಿಡಿದು ಹಾಗೇನೆ ಲಕ್ಷ್ಮಿಗೆ ಸೀರೆ ಉಡಿಸುವುದು, ಆಭರಣಗಳು, ಯಾವೆಲ್ಲ ವಸ್ತುಗಳು ಬೇಕು, ಯಾವ ರೀತಿ ಆಚರಣೆಯನ್ನ ಮಾಡ್ಬೇಕು, ಒಂದ ಎರಡ ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡೋರಂತೂ ಪ್ರತಿ ಒಂದೊಂದು ವಿಚಾರಗಳನ್ನ ತಿಳ್ಕೊಂಡು ಪ್ರತಿ ಒಂದು ಮನೆಗಳಲ್ಲೂ ಕೂಡ ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ತಾರೆ. ಯಾಕಂದ್ರೆ ಲಕ್ಷ್ಮಿ ಕಟಾಕ್ಷ ಅನ್ನೋದು ಪ್ರತಿಯೊಬ್ಬರಿಗೂ ಬೇಕಲ್ವಾ, ಹಾಗಾಗಿ ಒಂದು ತಿಂಗಳು ಇದ್ದಂಗೆನೆ ಹಬ್ಬವನ್ನ ಆಚರಣೆಯನ್ನ ಮಾಡ್ತಾರೆ. ಇನ್ನು ಮುಂದಿನ ತಿಂಗಳು ಇದ್ರೂ ಕೂಡ ಈ ಒಂದು ತಿಂಗಳಿನಿಂದಲೇ ಪ್ರತಿಯೊಬ್ರು ಮನೆಯಲ್ಲೂ ಕೂಡ ಮನೆಯನ್ನ ಸ್ವಚ್ಛ ಮಾಡ್ಕೊಳ್ಳೋದೇ ಆಗಿರ್ಬೋದು, ಅಥವಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನೆಲ್ಲ ವಸ್ತುಗಳು ಬೇಕು ಅನ್ನೋದೊಂದು ಲಿಸ್ಟ್ ಅನ್ನ ತಯಾರಿ ಮಾಡ್ಕೊಳ್ಳೋದಾಗಿರ್ಬೋದು, ಪ್ರತಿಯೊಬ್ರು ಮನೇಲೂ ಕೂಡ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಇನ್ನು ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆಯನ್ನ ಮಾಡೋರ್ನ ಬಿಡಿ, ಹೊಸ್ದಾಗಿ ನಾವು ಈ ಸತಿ ಲಕ್ಷ್ಮಿಯನ್ನ ಕೂರಿಸಿ ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡ್ಬೇಕು, ಒಂದು ವ್ರತವನ್ನ ಆಚರಣೆಯನ್ನ ಮಾಡ್ಬೇಕು, ನಾವು ಹೊಸ್ದಾಗಿ ಮಾಡ್ತಿದೀವಿ, ನಮ್ಮ ಹಿರೀಕರು ಅಥವಾ ನಮ್ಮ ಮನೆಯಲ್ಲಿ ಯಾವತ್ತೂ ಕೂಡ ಈ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆಯನ್ನ ಮಾಡೇ ಇಲ್ಲ, ನಾವು ಈ ಬಾರಿ ಮಾಡ್ಬೋದಾ ಅಥವಾ ಪದ್ಧತಿಯಲ್ಲಿ ಇದ್ದೋರು ಮಾತ್ರ ಮಾಡ್ಬೇಕಂತ ಹಲವಾರು ಜನಕ್ಕೆ ಪ್ರಶ್ನೆ ಇರುತ್ತೆ ಸ್ನೇಹಿತರೆ. ಪದ್ಧತಿಯಲ್ಲಿ ಇದ್ದೋರು ಮಾಡ್ಲೇಬೇಕು ಅಥವಾ ಪದ್ಧತಿಯಲ್ಲಿ ಇದ್ದವರು ಮಾಡ್ಲೇಬಾರ್ದು ಅಂತ ಏನು ಇಲ್ಲ. ಮಹಾಲಕ್ಷ್ಮಿಯ ಪೂಜೆ ಯಾರಿಗೆಲ್ಲ ಮಾಡ್ಬೇಕು ಅಂತ ಮನ್ಸಿಗೆ ಬರುತ್ತೋ ಎಲ್ಲರೂ ಕೂಡ ಮಾಡಬಹುದು ಸ್ನೇಹಿತರೆ. ಪದ್ಧತಿಯಲ್ಲಿ ಇದ್ದವರೇ ಮಾತ್ರ ಮಾಡ್ಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಹಾಗಾಗಿ ಯಾರಿಗೆಲ್ಲ ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರೋ ಪ್ರತಿಯೊಬ್ರು ಕೂಡ ಆಚರಣೆಯನ್ನ ಮಾಡಿ. ಆದ್ರೆ ಎಲ್ಲಾ ಹಬ್ಬಗಳಂತಲ್ಲ ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡೋದಕ್ಕೆ ರೀತಿ ನೀತಿ ರಿವಾಜುಗಳಿವೆ. ಅವೆಲ್ಲವನ್ನ ತಿಳ್ಕೊಂಡು ಶಾಸ್ತ್ರೋಕ್ತವಾಗಿ ಸರಳವಾಗಾದ್ರೂ ಸರಿ, ಕೆಲವೊಬ್ರು ಮನೇಲಿ ಹೋಗಿ ನೋಡಿರ್ತೀರಾ, ತುಂಬಾನೇ ಚೆನ್ನಾಗ್ ಮಾಡಿರ್ತಾರೆ, ನಾವು ಇದೇ ರೀತಿ ಮಾಡ್ಬೇಕು ಅಂತ ನೀವು ಹಣವನ್ನ ಖರ್ಚು ಮಾಡಿ ನೀವು ಅಡ್ಡಾದಿಡ್ಡಿಯಾಗಿ ಮಾಡಿದ್ರೆ ಅದರಿಂದ ಸಿಗುವಂತ ಫಲಗಳ ಬದಲು ನಿಮ್ಗೆ ನಷ್ಟನೇ ಜಾಸ್ತಿ ಆಗುತ್ತೆ. ಆದ್ರಿಂದ ನೀವು ಸಂಪೂರ್ಣವಾಗಿ ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡ್ಬೇಕು, ಸರಳವಾಗಾದ್ರೂ ಸರಿ ಯಾವ ರೀತಿ ಮಾಡ್ಬೇಕು ಅಂತ ತಿಳ್ಕೊಂಡು ಈ ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡಿದ್ರೆ ವರ್ಷ ಪೂರ್ತಿ ಸಿರಿ ಸಂಪತ್ತು ನಿಮ್ಗೆ ದೊರೆಯುತ್ತೆ ಸ್ನೇಹಿತರೆ. ಆದ್ರಿಂದ ಯಾರೆಲ್ಲ ನಮ್ ಚಾನೆಲ್ನ ಹೊಸ್ದಾಗಿ ನೋಡ್ತಿದ್ರೋ, ನಾನು ಇನ್ನು ಮುಂದಕ್ಕೆ ವರಮಹಾಲಕ್ಷ್ಮಿ ಹಬ್ಬವನ್ನ ಸಂಪೂರ್ಣವಾದ ಮಾಹಿತಿನ ನಿಮ್ಗೆ ತಿಳಿಸ್ಕೊಡ್ತಾ ಬರ್ತೀನಿ. ಹಾಗಾಗಿ ಪ್ರತಿಯೊಬ್ರು ಕೂಡ ಮುಂಬರುವಂತ ವಿಡಿಯೋಗಳನ್ನ ಮಿಸ್ ಮಾಡ್ದಲೇ ನೋಡಿ ಸ್ನೇಹಿತರೆ. ನಿಮ್ಗೋಸ್ಕರನೇ ವರಮಹಾಲಕ್ಷ್ಮಿ ಹಬ್ಬದ ಇಂಚಿಂಚು ಮಾಹಿತಿನ ನಿಮ್ಗೆ ತಿಳಿಸ್ಕೊಡ್ತಾ ಬರ್ತೀನಿ. ತುಂಬಾನೇ ಸರಳವಾಗಿ ಮಾಡಬಹುದು. ಹಾಗೇನೆ ಯಾವುದೇ ರೀತಿಯ ಗಡಿಬಿಡಿ ಇಲ್ದಂಗೆ ತುಂಬಾನೇ ಸರಳವಾಗಿ ಅನುಕೂಲಕ್ಕೆ ತಕ್ಕಂತೆ ಯಾವ ರೀತಿ ಮಾಡ್ಬೇಕು ಅನ್ನೋದು ಮಾಹಿತಿನೂ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಾನು ಪ್ರತಿ ವರ್ಷವೂ ಕೂಡ ಇದೇ ಒಂದು ವಿಧಾನವನ್ನ ಅನುಸರಿಸ್ತಾ ನಾನು ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆಯನ್ನ ಮಾಡ್ತಾ ಬಂದಿದ್ದೀನಿ. ನಮ್ಗೆ ತುಂಬಾನೇ ಒಳ್ಳೇದಾಗಿದೆ ಸ್ನೇಹಿತರೆ. ನಾವೊಂದು ಮಾಹಿತಿನ ಹೇಳ್ತೀವಿ ಅಂದ್ರೆ ಅದು ಇನ್ನ ಒಂದ್ ನಾಲ್ಕು ಜನಕ್ಕೆ ಒಳ್ಳೇದಾಗ್ಬೇಕಲ್ವಾ? ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬದ ಒಂದು ಸಂಪೂರ್ಣ ಮಾಹಿತಿನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.